ಜೈ ಶ್ರೀಕೃಷ್ಣ. ಪವಿತ್ರವಾದ ಗೋಮಾತಾ. ಸನಾತನ ಧರ್ಮದಲ್ಲಿ ಗೋವಿಗೆ ಪವಿತ್ರವಾದ ಸ್ಥಾನ ಇದೆ. ಗೋವನ್ನು ನಾವು ಗೋಮಾತಾ ಎಂದು ಕರೆಯುತ್ತೇವೆ. ಗೋವಿನ ಪೋಷಣೆಗಾಗಿ, ಗೋವಿನ ರಕ್ಷಣೆಗಾಗಿ ಹಲವಾರು ಸಂಘ ಸಂಸ್ಥೆಗಳು ಅನೇಕ ವರ್ಷಗಳಿಂದ ಶ್ರಮಿಸುತ್ತಾ ಇದೆ. ಗೋವಿಗೆ ನಾವು ನೀಡುವ ರಕ್ಷಣೆಗಿಂತಲೂ ಎಷ್ಟೋ ಪಟ್ಟು ಹೆಚ್ಚು ಗೋವು ನಮಗೆ ನೀಡುವಂತಹ ಬೆಲೆ ಕಟ್ಟಲಾಗದ ಉಪಕಾರಗಳು ಅಪಾರ. ಪುರಾಣಗಳು ತಿಳಿಸುವಂತೆ ಸಮುದ್ರ ಮಂಥನದಲ್ಲಿ ಉದ್ಭವಿಸಿದ ಈಕೆ ಕಾಮಧೇನು ಎಂದೇ ಪ್ರಚಲಿತ. ಆಕೆ ಕೊಡುವ ಹಾಲು ಅಲ್ಲದೆ ನಮಗೆ ಸಿಗುವಂತಹ ಮೊಸರು, ಬೆಣ್ಣೆ, ತುಪ್ಪದಿಂದ ಹಿಡಿದು ಗೋವಿನ ಸೆಗಣಿ, ಗೋವಿನ ಮೂತ್ರ ಇದೆಲ್ಲವೂ ಮಾನವನಿಗೆ ಅತ್ಯಂತ ಆರೋಗ್ಯಕರ ಎಂದು ಈಗಾಗಲೇ ಸಾಬೀತಾಗಿದೆ. 33 ಕೋಟಿ ದೇವತೆಗಳ ವಾಸಸ್ಥಾನ ಈ ನಮ್ಮ ಗೋಮಾತೆ. ಆಕೆಯ ಸೇವೆ ಮಾಡಿದಾಗ ಈ ಜನ್ಮದ ಮಾತ್ರವಲ್ಲ, ಹಿಂದಿನ ಜನ್ಮಗಳ ತಪ್ಪುಗಳಿಗೂ ಕ್ಷಮೆ ಇದೆ ಎನ್ನುವ ತಿಳುವಳಿಕೆ ನೀಡಲಾಗಿದೆ. ಈ ಸಂಬಂಧ ಒಂದೆರಡು ಮಾತು. 1984ರಲ್ಲಿ ನಮ್ಮ ದೇಶದ ಮಧ್ಯಪ್ರದೇಶ ಎಂಬ ರಾಜ್ಯದ ಭೋಪಾಲ್ ಎಂಬ ನಗರದಲ್ಲಿ ಇರುವಂತಹ ಒಂದು ಫ್ಯಾಕ್ಟ್ರಿಯಲ್ಲಿ ನಡೆದಂತಹ ಘಟನೆ. ಅಲ್ಲಿ ಗ್ಯಾಸ್ ಟ್ಯಾಂಕ್ ಲೀಕೇಜ್ ಆದ ಸಂದರ್ಭ ಅದರಿಂದ ಹೊರಹೊಮ್ಮಿದ ಮಿಥೈಲ್ ಐಸೋಸೈನೈಟ್ ಎಂಬ ಗ್ಯಾಸ್ ಸಾವಿರಾರು ಜನರನ್ನು ಬಲಿ ತೆಗೆದುಕೊಂಡಿತು. ಆ ಒಂದು ಭಯಾನಕ ಘಟನೆಯ ಪ್ರಭಾವ ಈಗಲೂ ಅಲ್ಲಿನ ಜನರು ಅನುಭವಿಸುತ್ತಿದ್ದಾರೆ. ಈಗಲೂ ಅಲ್ಲಿಯ ವಾತಾವರಣದಲ್ಲಿರುವಂತಹ ಕಲುಷಿತ ಅಂಶದಿಂದಾಗಿ ಹುಟ್ಟುವ ಮಕ್ಕಳು ಅಂಗವೈಕಲ್ಯದಿಂದ ಬಳಲುವಂತಹ ಒಂದು ಭಯಾನಕವಾದ ಸಂಗತಿ. ಹೀಗಿರುವಾಗ ಅದೇ ಫ್ಯಾಕ್ಟ್ರಿಯಿಂದ ಸುಮಾರು 1 ಮೈಲು ದೂರದಲ್ಲಿ ವಾಸಿಸುತ್ತಿದ್ದ ಎರಡು ಕುಟುಂಬಗಳು ಸದಾ ಗೋವಿನ ಸೆಗಣಿಯಿಂದ ಮಾಡಲಾಗಿರುವಂತಹ ಬೆರಣಿ ಹಾಗೂ ಇನ್ನಿತರ ದ್ರವ್ಯಗಳನ್ನು ಉಪಯೋಗಿಸಿ ಹವನಗಳು ಮುಂತಾದ ಕ್ರಿಯೆಗಳನ್ನು ನಡೆಸುತ್ತಿದ್ದರಿಂದ ಆ ಮನೆಗೆ ಸಂಬಂಧಪಟ್ಟಂತಹ ಎಲ್ಲ ಸದಸ್ಯರು ಸಂಪೂರ್ಣವಾಗಿ ಆರೋಗ್ಯಕರವಾಗಿದ್ದುದು ವಿಶೇಷ. ಈ ಸೆಗಣಿಯು ವಾತಾವರಣದಲ್ಲಿ ಮನುಷ್ಯನ ಉಸಿರಾಟಕ್ಕೆ ಅತಿ ಮುಖ್ಯವಾದ ಆಮ್ಲಜನಕವನ್ನು ಹೆಚ್ಚಿಸುವುದರಿಂದ ವಾತಾವರಣವನ್ನು ಸಂಪೂರ್ಣವಾಗಿ ನಿರ್ಮಲವಾಗಿ ಇಡುವಲ್ಲಿ ಸಫಲವಾಗಿತ್ತು. ಸುಪ್ರಿಯರೇ, ಗೋವಿಗೆ ಸಂಬಂಧಿಸಿದ ಪ್ರತಿಯೊಂದು ಅಂಶಗಳು ನಮ್ಮ ಜೀವನಕ್ಕೆ ಉಪಯೋಗವಾಗಿದ್ದು, ಲಾಭದಾಯಕವಾಗಿದ್ದು, ನಾವು ಕೂಡ ಅದರ ಒಳಿತಿಗೆ ಸ್ವಲ್ಪ ಜಾಗೃತರಾಗಬೇಕಲ್ವೇ?
ನಾನು ಒಮ್ಮೆ ನಮ್ಮೂರಿನ ದೇವಸ್ಥಾನಕ್ಕೆ ಹೋದಾಗ ದೇವಳದ ಮುಂಭಾಗದಲ್ಲಿ ಒಂದು ಗೋವು ಆಹಾರಕ್ಕಾಗಿ ತಡಕಾಡುತ್ತಿತ್ತು. ತನ್ನ ಮುಖವನ್ನು ಸಂಪೂರ್ಣವಾಗಿ ಒಂದು ಬಾಕ್ಸ್ನ ಒಳಗೆ ತೂರಿ ಆಹಾರಕ್ಕಾಗಿ ತಡಕಾಡಿ ತಡಕಾಡಿ ಬೇಸತ್ತು ಹೋಗುವ ಸಂದರ್ಭ. ಸುತ್ತಲೂ ಜನರಿದ್ದರೂ ಅದರ ಸಮಸ್ಯೆಗೆ ಸ್ಪಂದಿಸುವ ವಿಚಾರ ಕಾಣಲಿಲ್ಲ. ಪಕ್ಕದಲ್ಲಿ ಇದ್ದ ಅಂಗಡಿಯಲ್ಲಿ ಬಾಳೆಹಣ್ಣು ಖರೀದಿಸಿ ಅದಕ್ಕೆ ತಿನ್ನಿಸಿದ ನಂತರ ಅದರ ಸಂತೋಷ ನೋಡಿ ನನಗೂ ತೃಪ್ತಿಯ ಭಾವನೆ. ಹೀಗೆ ದಾರಿಯಲ್ಲಿ ಅನಾಥವಾಗಿರುವಂತಹ ಪಶುಗಳು ಅಥವಾ ನಾಯಿಗಳು, ಇವುಗಳಿಗೆ ನಾವು ಸ್ವಲ್ಪ ಸಮಯ ವಿನಿಯೋಗಿಸಿ ಆಹಾರ ತಿನ್ನಿಸಿದರೆ ಅವುಗಳ ಪಾಲಿಗೆ ಆರಾಮವಾಗಿ ಇರುತ್ತದೆ ಅಲ್ವೇ? ಇನ್ನು ಎಷ್ಟೋ ಮನೆಗಳ ಟ್ಯಾರೆಸ್ ಮೇಲೆ, ಬಿಲ್ಡಿಂಗ್ನ ಟ್ಯಾರೆಸ್ ಮೇಲೆ ಪಕ್ಷಿಗಳು ಆಹಾರಕ್ಕಾಗಿ ನೀರಿಗಾಗಿ ಪರದಾಡುತ್ತಿರುತ್ತವೆ. ಪ್ರತಿದಿನ ಸ್ವಲ್ಪ ಕಾಳು ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ನೀರು ಮನೆಯ ಹೊರಗೆ ಅಥವಾ ಬಾಲ್ಕನಿಯಲ್ಲಿ ಇಟ್ಟರೆ ಪ್ರಕೃತಿ ಎಷ್ಟು ಖುಷಿ ಪಡುತ್ತದೆ ಅಲ್ವೇ? ಪ್ರಿಯರೇ, ಗೋಮಾತೆ ಅತ್ತ ಇತ್ತ ತಿರುಗುವಾಗ ಆಕೆಯ ದೇಹದಿಂದ ಹೊರಹೊಮ್ಮುವ ಎನರ್ಜಿ ಇದೆಯಲ್ಲ, ಆಕೆ ಸುತ್ತಮುತ್ತಲಿನ ಎಲ್ಲ ಜೀವರಾಶಿಗಳಿಗೆ ಅಲ್ಲದೆ ಭೂಮಿಗೂ ಕೂಡ ತಂಪನ್ನು ಕೊಡುತ್ತದೆ, ಪಾಸಿಟಿವ್ ಎನರ್ಜಿಯನ್ನು ಸ್ಪ್ರೆಡ್ ಕೂಡ ಮಾಡುತ್ತೆ. ಇನ್ನು ನಮ್ಮ ಧರ್ಮದಲ್ಲಿರುವಂತಹ ಪುರಾಣ ಗ್ರಂಥಗಳು, ಇಲ್ಲಿರುವಂಥ ವಿಶೇಷವಾದ ಒಂದು ಪುರಾಣ ಗರುಡ ಪುರಾಣ. ಇಲ್ಲಿ ಏನು ಹೇಳ್ತಾರಂದರೆ, ಮನುಷ್ಯನು ಜೀವನದ ಉದ್ದಕ್ಕೂ ಮಾಡುವ ಕರ್ಮಗಳು, ಕರ್ಮಫಲಗಳು, ಮರಣದ ನಂತರ, ಮೃತ್ಯುವಿನ ನಂತರದ ಹಂತಗಳನ್ನು ತಿಳಿಸುವಂತಹ ಒಂದು ಸುಂದರವಾದ ಪುರಾಣ. ಇಲ್ಲಿ ತಿಳಿಸುವಂತೆ ಮೃತ್ಯುವಿನ ನಂತರ ಆ ಜೀವ ಮುಂದೆ ಸಾಗುತ್ತಾ ಸಾಗುತ್ತಾ ಹೋದಾಗ ವೈತರಣಿ ಎಂಬ ನದಿಯ ಬಳಿ ಬಂದಾಗ ಆ ನದಿಯಲ್ಲಿನ ರಕ್ತ ಕೀವು ತುಂಬಿ ಹರಿಯುವ ಸಂದರ್ಭ. ಆ ನದಿಯನ್ನು ಪಾರು ಮಾಡಲು ಮನುಷ್ಯ ಜೀವನದ ಸಂದರ್ಭದಲ್ಲಿ ಮಾಡಿರುವಂತಹ ಪುಣ್ಯಗಳ ಅಂಶದಿಂದ ಮಾತ್ರ ದಾಟಲು ಸಾಧ್ಯ ಎಂದು ಹೇಳಲಾಗುತ್ತದೆ. ಬೇರೆ ಬೇರೆ ರೀತಿಯ ಪುಣ್ಯ ಕಾರ್ಯಗಳು, ಹವನಗಳು, ದಾನಗಳ ಮೂಲಕ ಗಳಿಸಿದ ಫಲ ಇದ್ದಾಗ ಮಾತ್ರ ಆ ನದಿಯನ್ನು ಸುಲಭವಾಗಿ ದಾಟಬಹುದು ಎಂದು ಕೂಡ ಪುರಾಣ ಹೇಳುತ್ತೆ. ಗೋವಿನ ದಾನ ಮೃತ್ಯುವಿನ ನಂತರದ ಈ ಒಂದು ಕಠಿಣ ಸಂದರ್ಭದಲ್ಲಿ ನದಿಯನ್ನು ಸುಲಭವಾಗಿ ದಾಟಲು ಸಹಾಯ ಮಾಡುತ್ತೆ ಎಂದು ಈ ಪುರಾಣ ತಿಳಿಸುತ್ತೆ. ಅಲ್ಲದೆ ಗೋದಾನದ ಮಹತ್ವ ಯಾವ ಯಾವ ರೀತಿಯಲ್ಲಿ ಮನುಷ್ಯನಿಗೆ ಸಹಾಯ ಮಾಡುತ್ತೆ ಎಂಬಂತಹ ವಿಚಾರವನ್ನು ಕೂಡ ನಮ್ಮ ಈ ಗರುಡ ಪುರಾಣ ತಿಳಿಸುತ್ತೆ. ಈ ರೀತಿ ನಮ್ಮ ಸನಾತನ ಧರ್ಮದಲ್ಲಿ ತಿಳಿಸುವ ಯಾವುದೇ ವಿಚಾರ ನಮ್ಮ ಜೀವನದ ಉದ್ದಕ್ಕೂ ಹಾಗೂ ಮೃತ್ಯುವಿನ ನಂತರವೂ ಸಹಾಯ ಮಾಡುವಂತಹ ವಿಚಾರಗಳು, ಕ್ರಮಗಳು. ಎಲ್ಲ ಭಾಷೆಗಳ ಮೂಲ ಭಾಷೆಯಾದ ಸಂಸ್ಕೃತದಲ್ಲಿ ಗೋಮಾತೆಯನ್ನು ಗೋ ಎಂದು ಕರೆಯುತ್ತಾರೆ. ಗೋ ಎಂದರೆ ಜ್ಞಾನ, ಗಳಿಸು ಅಥವಾ ಮೋಕ್ಷ.
ಇದು ಗೋ ಎಂಬ ಶಬ್ದದ ಅರ್ಥ. ಹೀಗಿರುವಾಗ ಪವಿತ್ರವಾದ ಈ ಗೋಮಾತೆಯನ್ನು ಆಕೆ ಎಲ್ಲಿದ್ದರೂ ಆಕೆಗೆ ನಮ್ಮ ಸೇವೆಯ ಅಗತ್ಯ ಇದ್ದಲ್ಲಿ ಸ್ವಲ್ಪ ಅತ್ತ ಕಡೆ ಗಮನ ಹರಿಸೋಣ ಅಲ್ವೇ? Thanks a lot. Have a good day. Jai Shri Krishna.